ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಿತು ಅಮ್ಮ ರಿತುಗೆ ಬಡಿಸ್ತಿರ್ತಾರೆ. ಇನ್ನೊಂಚೂರು ಬಡಿಸ್ಲಾ ಅಂತಾರೆ. ಬೇಡ ಅಂತಾಳೆ ರಿತು. ಯಾಕೆ ಮುಖ ಊದ್ಸ್ಕೊಂಡಿದ್ಯಾ, ಇನ್ನೂ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ಯಾ, ಆ ವಿಕ್ಕಿ ಬಗ್ಗೆ ಯೋಚನೆ ಮಾಡೋದನ್ನು ಬಿಟ್ಬಿಡು ಅಂತಾರೆ ರುದ್ರ. ಹೋಗಮ್ಮ, ಊಟ ಮಾಡೋಕ್ಕೂ ಬಿಡಲ್ಲ ಅಂತಾಳೆ ರಿತು. ಈಗಿನ ಕಾಲದ ಮಕ್ಕಳಿಗೆ ಕಾಳಜಿ ತೋರಿಸೋದೇ ತಪ್ಪು ಅಂತ ರುದ್ರ ಅಲ್ಲಿಂದ ಹೋಗ್ತಾರೆ. ನಮ್ಮಮ್ಮ ವಿಕ್ಕಿ ಅಮ್ಮ ಇಬ್ಬರೂ ಅಷ್ಟೇ, ವಿಕ್ಕಿದೇನು ತಪ್ಪಿಲ್ಲ ಅಂದರೂ ಅವನೇ ಬೈತಾರೆ. ನಮ್ಮಮ್ಮ ಅಂತೂ ಆ ಸಂದಿನ ಪರವಾಗೇ ಮಾತಾಡ್ತಾರೆ. ಯಾರಿಗೆ ನನ್ನ ಬಗ್ಗೆ ಕೇರಿಲ್ಲ, ಅವರು ಒಣ ಪ್ರತಿಷ್ಠೆನೇ ಅವರಿಗೆ ಮುಖ್ಯ, ನನ್ನ ಪ್ರೀತಿಗೆ ಬೆಲೆನೇ ಇಲ್ಲ. ನನ್ನ ವಿಕ್ಕಿನೇ ನಾನು ನೋಡ್ಬೇಕು ನೋಡ್ಕೋಬೇಕು. ನಾವಿಬ್ಬರು ಮದುವೆ ಆಗಬೇಕು ಅಂದರೆ ಮೊದಲು ಈ ಕೇಸ್ ಮುಗಿಬೇಕು, ವಿಕ್ಕಿನ ನಾನೇ ಕಾಪಾಡ್ಕೋಬೇಕು. ಹೌದು, ಎಲ್ಲ ಪ್ರಾಬ್ಲಮ್ಗೂ ಒಂದೇ ಒಂದು ಸೊಲ್ಯೂಷನ್ ಅಂದರೆ ಅದು ಸಂಧ್ಯಾ ಸಾವು. ಸಂಧ್ಯಾ ಸತ್ತರೆ ಮಾತ್ರ ಈ ಕೇಸ್ಗೆ ಮುಕ್ತಿ ಸಿಗೋದು ಅನಿಸುತ್ತೆ. ಅವಳು ಸತ್ತರೆ ನಾನು ವಿಕ್ಕಿ ನೆಮ್ಮದಿಯಾಗಿರಬೇಕು ಅನ್ ಅಂತಾಳೆ ರಿತು. ಈಚೆ ಭಾರ್ಗವಿ ಸಂಧ್ಯಾ ರೋಡಲ್ಲಿ ಬರ್ತಾ ಇರ್ತಾಳೆ. ಏನಕ್ಕ ಅರ್ಜುನಣ್ಣ ಇನ್ನೂ ಫೋನ್ ಮಾಡಿಲ್ಲ ಅಂತ ಕಾಯ್ತಿದ್ದೀರಾ ಅಂತಾಳೆ ಸಂಧ್ಯಾ. ಹ್ಞೂ, ದಿನಾ ಅಪ್ಪನ ಬಗ್ಗೆ ವಿಚಾರಿಸೋಕೋ ಕೋರ್ಟ್ ಬಗ್ಗೆ ವಿಚಾರಿಸೋಕೋ ಏನೋ ಒಂದು ಕಾರಣ ಇಟ್ಕೊಂಡು ಕಾಲ್ ಮಾಡ್ತಿದ್ರು, ಇವತ್ತು ನೋಡು ಕಾಲೇ ಬಂದಿಲ್ಲ ಅಂತಾಳೆ ಭಾರ್ಗವಿ. ನೀವೇ ಫೋನ್ ಮಾಡ್ಬೋದಲ್ವಾ ಅಂತಾಳೆ ಸಂಧ್ಯಾ. ಅಯ್ಯಯ್ಯೋ ಬೇಡಪ್ಪ, ಅವ್ರು ಫ್ರೀ ಆದಾಗ ಅವರೇ ಮಾಡಲಿ, ಪರವಾಗಿಲ್ಲ. ಸಂಧ್ಯಾ, ನನಗೆ ಬೇರೆ ವಿಷಯಗಳಲ್ಲಿ ಅಪ್ಪನೇ ಬೆಸ್ಟ್ ಫ್ರೆಂಡ್ ಆಗಿರೋದ್ರಿಂದ ನನ್ನ ಸ್ಕೂಲ್ ಕಾಲೇಜ್ಗಳಲ್ಲಿ ನಾನು ಫ್ರೆಂಡ್ಸ್ಗಳನ್ನು ಜಾಸ್ತಿ ಮಾಡ್ಕೊಳ್ಳಿಲ್ಲ. ಫ್ರೆಂಡ್ಸ್ ಇದ್ದರೂ ತೀರಾ ಪರ್ಸ್ನಲ್ ವಿಷಯನ ಶೇರ್ ಮಾಡ್ಕೊಳ್ಳುವಂಥ ಬೆಸ್ಟ್ ಫ್ರೆಂಡ್ಸ್ ಯಾರೂ ಇರಲಿಲ್ಲ. ಅಪ್ಪನ ನಂತರ ನನಗೆ ಸಿಕ್ಕ ಒಬ್ಬ ಬೆಸ್ಟ್ ಫ್ರೆಂಡ್ ಅಂದರೆ ಅದು ಪಾರ್ಥ. ಅದೇ ಅರ್ಜುನ್. ಅದು ಬಿಟ್ಟರೆ ಟೂ ಇನ್ ಒನ್ ಅನ್ನೋ ತರಹ ತಂಗಿ ಬೆಸ್ಟ್ ಫ್ರೆಂಡ್ ನೀನು ಸಂಧ್ಯಾ. ನನಗಿರೋ ಮೂರು ಫ್ರೆಂಡ್ಸಲ್ಲಿ ಈ ವಿಷಯನ ನಿನ್ನ ಹತ್ರನೇ ಕೇಳೋಕ್ಕಾಗೋದು, ಉತ್ತರ ಕೊಡ್ತೀಯಾ ಅಂತಾಳೆ ಭಾರ್ಗವಿ. ಧಾರಾಳವಾಗಿ ಕೇಳಿ ಅಕ್ಕ, ಅದಕ್ಕೇನಂತೆ ಅಂತಾಳೆ ಸಂಧ್ಯಾ. ಅರ್ಜುನ್ ನಿನಗೆ ಹೇಗೆ ಅನಿಸಿದ್ರು? ಅಸಾಮಿ ಒಳ್ಳೆಯವನು ಅನ್ನಿಸಿದ್ನಾ? ನನಗೆ ಸೆಟ್ಟಾಗ್ತಾನಾ ಅಂತಾಳೆ ಭಾರ್ಗವಿ. ಖಂಡಿತ ಸೆಟ್ಟಾಗ್ತಾರೆ, ಡೌಟೇ ಬೇಡ, ತುಂಬ ಒಳ್ಳೆಯವರಿಗೆ ಏನಂತಾರೆ ಅರ್ಜುನ್ ಅಣ್ಣ ಕೂಡ ಜೆಂಟಲ್ಮ್ಯಾನ್, ಅವರಾಯಿತು ಅವ್ರ ಕೆಲಸ ಆಯಿತು ಅಂತ ಇರ್ತಾರೆ. ಯಾರಿಗೂ ತೊಂದರೆ ಕೊಡಲ್ಲ, ಯಾರ ಮನಸ್ಸಿಗೂ ನೋವು ಮಾಡಲ್ಲ, ಎಲ್ಲರೂ ಚೆನ್ನಾಗಿರಬೇಕು ಅನ್ಕೋತಾರೆ. ಮನೆ ಕೆಲಸದವರನ್ನು ಸ್ವಂತ ಅಕ್ಕ ತಂಗಿ ಥರ ನೋಡ್ಕೋತಾರೆ. ಅವ್ರ ಪರಿಚಯದವರಿಗೆ ಕಷ್ಟ ಇರೋರು ಅಂತ ಗೊತ್ತಾದರೆ ಸಾಕು, ಅವರಿಗೆ ಕೈ ಮೀರಿ ಸಹಾಯ ಮಾಡ್ತಾರೆ. ನಿಮಗೆ ಅವರಿಗೆ ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್, ನಿಮಗೆ ಮೂಗು ಮೇಲೆ ಕೋಪ ಜಾಸ್ತಿ, ಅವರದ್ದು ಶಾಂತ ಸ್ವಭಾವ. ಅದೊಂದು ಬಿಟ್ಟರೆ ನೀವಿಬ್ಬರು ಸೇಮ್ ಟು ಸೇಮ್. ಅಷ್ಟಲ್ಲದೆ ಅವ್ರ ಮನೆಗೆ ಒಳ್ಳೆ ಮಗ, ಮುಂದೆ ಬರೋ ಹೆಂಡತಿಗೂ ಒಳ್ಳೆ ಗಂಡ ಆಗಿರ್ತಾರೆ. ಒಟ್ಟಿನಲ್ಲಿ ನಿಮಗೆ ಅವ್ರು ಹೇಳಿ ಮಾಡಿಸಿ ಜೋಡಿ ಅಂತಾಳೆ ಸಂಧ್ಯಾ. ಅಲ್ಲ ಸಂಧ್ಯಾ, ನಾನೇನೋ ಹುಡುಗ ಹೇಗೆ ಅಂತ ಕೇಳಿದೆ, ನೀನು ಎಂಟು ಹತ್ತು ವರ್ಷದಿಂದ ಪರಿಚಯ ಇರೋರ ಹಾಗೆ ಎಲ್ಲ ಡೀಟೇಲ್ಸ್ನ ಹೇಳಿಬಿಟ್ಟಿಯಲ್ಲ, ಅರ್ಜುನ್ಗೂ ನಿನಗೂ ಮೊದಲೇ ಪರಿಚಯನಾ ಅಂತಾಳೆ ಭಾರ್ಗವಿ. ಇಲ್ಲ ಅಕ್ಕ, ಅವ್ರು ನಿಮ್ಮ ಜೊತೆ ಇರೋದನ್ನು ನೋಡಿ ತಿಳ್ಕೊಂಡೆ, ಹೇಳಿದೆ ಅಷ್ಟೆ ಅಂತಾಳೆ ಸಂಧ್ಯಾ. ನೀನು ಹೇಳಿದ ಹಾಗೆ ಅರ್ಜುನ್ ಒಳ್ಳೆಯವರು ಹೌದು, ಆದರೆ ಅವರಿಗೆ ನನ್ನ ಮೇಲೆ ಪ್ರೀತಿ ಇದೆಯೋ ಇಲ್ವೋ ಒಂದೂ ಗೊತ್ತಾಗ್ತಿಲ್ಲ. ಅವನು ಅವನ ಪ್ರೀತಿ ಹೇಳ್ಕೊಳ್ಳುವಾಗ ಇಷ್ಟೊಂದು ಭಯಪಟ್ಟಿದ್ನೋ ಗೊತ್ತಿಲ್ಲ, ನನಗೆ ಮಾತ್ರ ಅವನು ಒಪ್ಕೊಳ್ತಾನೋ ಇಲ್ವೋ ಅಂತ ತುಂಬ ಟೆನ್ಷನ್ ಆಗ್ತಿದೆ ಅಂತಾಳೆ ಭಾರ್ಗವಿ.
ಅವರು ಟೈಮ್ ತಗೋತಿದ್ದಾರೆ ಅಂದರೆ ಅದ್ರ ಹಿಂದೆ ಬಲವಾದ ಕಾರಣ ಇರಬೇಕು. ಇನ್ನೊಂದು ಎರಡು ದಿನ ಅಲ್ವಾ, ಕಾಯೋದ್ರಲ್ಲಿಯೂ ಮಜಾ ಇರುತ್ತೆ ಅಂತಾಳೆ ಸಂಧ್ಯಾ. ಈಚೆ ಜೆ ಪಿ, ಆ ವಿಕ್ಕಿ ಫ್ರೆಂಡ್ ಜೀವನ್ ಅವನು ಎಲ್ಲಿ ಹೋದ ಅಂತೇನಾದರೂ ಗೊತ್ತಾಯ್ತಾ ಅಂತ ಶ್ಯಾಮನ್ನ ಕೇಳ್ತಾರೆ. ಇಲ್ಲ ಸರ್, ಅವನ ಫೋನು ಸ್ವಿಚ್ ಆಫ್ ಅಂತ ಬರ್ತಿದೆ, ಎಷ್ಟು ಹುಡುಕಿದ್ರೂ ಸಿಗ್ತಿಲ್ಲ ಅಂತಾನೆ ಶ್ಯಾಮ್. ಇಲ್ಲ ಅನ್ನೋದು ಬಿಟ್ಟು ನಿನಗೆ ಬೇರೆ ಏನೂ ಬರಲ್ಲ ಅಲ್ವಾ? ಹಿಯರಿಂಗ್ಗೆ ಇನ್ನೂ ಎರಡು ದಿನ ಇದೆ, ಕೆಲಸ ಮಾಡೋಕ್ಕೂ ಬರಲ್ಲ. ನಿಮ್ಮಂಥವ್ರನ್ನ ಕಟ್ಕೊಂಡು ನನ್ನ ಕೇಸ್ ಗೆದ್ದ ಹಾಗೆ ಎಲ್ಲಾದರೂ ಹೋಗಿ ಸತ್ತಿದ್ರೂ ಪರವಾಗಿಲ್ಲ, ಭಾರ್ಗವಿ ಕಡೆ ಮಾತ್ರ ಹೋಗಬಾರ್ದು ಅವನು ಅಂತಾರೆ ಜೆ ಪಿ. ಮೊದಲು ನಾನು ಹಾಗೆ ಅಂದ್ಕೊಂಡಿದ್ದೆ ಸರ್, ಆದರೆ ಖಂಡಿತವಾಗ್ಲೂ ಜೀವನ್ ಅವಳ ಹತ್ರ ಹೋಗೋದಿಲ್ಲ. ಹೋಗಿದ್ದಿದ್ರೆ ಇವತ್ತು ಕೋರ್ಟ್ಗೆ ಬರಬೇಕಿತ್ತಲ್ವಾ ಅಂತಾನೆ ಶ್ಯಾಮ್. ಆ ಭಾರ್ಗವಿನ ಅಷ್ಟು ಹಗುರವಾಗಿ ತಗೊಳ್ಳೋಕೆ ಆಗಲ್ಲ ಶ್ಯಾಮ್, ಎಷ್ಟೇ ಆದರೂ ಅವಳು ಆ ರವಿ ಮಗಳು, ಅವನ ಥರನೇ ಹಠ ತೋರಿಸ್ತಿದ್ದಾಳೆ ಅಂತಾರೆ ಜೆ ಪಿ. ಅವಳು ಯಾರೇ ಆಗಿರ್ಬೋದು, ಆದರೆ ನಿಮ್ಮನ್ನಂತೂ ಮೀರ್ಸೋಕೆ ಆಗೋದಿಲ್ಲ. ಸುಮ್ಮನೆ ನಾವೇ ಅವಳ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ತಿದ್ದೀವಿ ಅನ್ನಿಸ್ತಿದೆ ನಮಗೆ ಅಂತಾನೆ ಶ್ಯಾಮ್. ಆದರೂ ಆ ಭಾರ್ಗವಿಗೆ ಸಂಧ್ಯಾಗೆ ಯಾರೋ ಹೆಲ್ಪ್ ಮಾಡ್ತಿದ್ದಾರೆ, ಅದು ಯಾರು ಅಂತ ಗೊತ್ತಾಗಬೇಕು ಅಂತಾರೆ ಜೆ ಪಿ. ಆಗ ಬೃಂದ ಬಂದು, ಹೌದು ಮಾವ, ಆ ಭಾರ್ಗವಿ ಒಬ್ಬಳಿಗೆ ನಿಮ್ಮ ಮುಂದೆ ಬಂದು ಹೋರಾಡೋ ತಾಕತ್ತಿಲ್ಲ. ಅವಳ ಬಲ ಬೆಂಬಲವಾಗಿ ಅವಳ ಹಿಂದೆ ಯಾರೋ ನಿಂತಿದ್ದಾರೆ. ಅವಳು ಮಾಡೋ ಪ್ರತಿಯೊಂದು ಕೆಲಸನೂ ನಿಮ್ಮನ್ನು ಟಾರ್ಗೆಟ್ ಮಾಡೋ ಹಾಗಿದೆ. ಅಂದರೆ ಯಾರೋ ನಿಮಗೆ ಗೊತ್ತಿರೋರೇ ಅವಳಿಗೆ ಸಪೋರ್ಟ್ ಮಾಡ್ತಿರ್ಬೋದು ಅಲ್ವಾ ಅಂತಾಳೆ ಬೃಂದ. ನನಗೆ ಗೊತ್ತಿರೋರಾ? ಯಾರ ಬಗ್ಗೆ ಹೇಳ್ತಿದ್ಯಾ? ನಿನಗೆ ಯಾರ ಮೇಲಾದರೂ ಅನುಮಾನ ಇದೆಯಾ ಅಂತಾರೆ ಜೆ ಪಿ. ಶ್ಯಾಮ್, ನೀವು ನನಗೆ ಹೇಳ್ತಿದ್ರಿ ಅಲ್ವಾ ಅವತ್ತು ಅಂತಾಳೆ ಬೃಂದ. ಹೌದು ಸರ್, ಭಾರ್ಗವಿ ಜೊತೆ ಅರ್ಜುನ್ ಮಾತಾಡ್ತಿದ್ರು ಅಂತಾನೆ ಶ್ಯಾಮ್. ಏನು ಅರ್ಜುನ? ಯಾವ ಕೆಲಸನೂ ಉಪಯೋಗಕ್ಕೆ ಬರದೇ ಇರೋ, ನನ್ನ ಮಾತನ್ನು ಕೇಳದೇ ಇರೋ ನಾಲಾಯಕ್ ಅಂದ್ಕೊಂಡಿದ್ದೆ, ಅದನ್ನು ಮೀರಿ ಆ ಭಾರ್ಗವಿಗೆ ಸಪೋರ್ಟ್ ಮಾಡ್ತಿದ್ದಾನ ಅಂತಾರೆ ಜೆ ಪಿ. ಮಾವ ರಿಲ್ಯಾಕ್ಸ್, ಶ್ಯಾಮ್ ನನ್ನ ಹತ್ರ ಹೇಳಿದಾಗ ಅರ್ಜುನ್ ಆ ರೀತಿ ಇಲ್ಲ, ಅವನ ಮೇಲೆ ನಂಬಿಕೆ ಇದೆ ಅಂತಲೇ ಹೇಳಿದೆ. ಆದರೆ ಆ ಭಾರ್ಗವಿ ಮೇಲೆ ನನಗೆ ಒಂಚೂರು ನಂಬಿಕೆ ಇಲ್ಲ ಬಾವ. ಸುಮ್ಮನೆ ರಿಸ್ಕ್ ತಗೊಳ್ಳೋದು ಯಾಕೆ ಮಾವ? ನಾನು ಮನೇಲಿ ವಟಾರದಲ್ಲಿ ವಿಚಾರಿಸ್ತೀನಿ, ನೀವು ನಿಮ್ಮ ರೀತಿಲಿ ವಿಚಾರಿಸಿ ಮಾವ ಅಂತ ಕಾಫಿನ ಕೊಟ್ಟು ಸ್ಮೈಲ್ ಮಾಡ್ತಾ, ಮೊದಲಿನ ತಾಳ ಮುಂದಿಟ್ಟಾಯಿತು ಭಾರ್ಗವಿ, ಇನ್ನು ಮುಂದೆ ನಿನಗೆ ಹೀಗೆ ಹೊಸ ಹೊಸ ದುಸ್ವಪ್ನ ಕಾಡುತ್ತಾ ಇರುತ್ತೆ, ಕಾಯ್ತಿರು ಅಂತ ಯೋಚನೆ ಮಾಡ್ತಾಳೆ ಬೃಂದ. ಈಚೆ ಜೀವನ್ ರೋಡಲ್ಲಿ ಭಾರ್ಗವಿ ಹತ್ರ, ವಿಕ್ಕಿ ನನ್ನ ಆಲ್ರೆಡಿ ಹುಡುಕ್ತಿದ್ದಾನೆ, ಹೊರಗಡೆ ಇದ್ದಷ್ಟು ತೊಂದರೆ ಜಾಸ್ತಿ, ಸಿಟ್ಟಲ್ಲಿ ಏನು ಹೊಸ ಅವಾಂತರ ಕ್ರಿಯೇಟ್ ಮಾಡ್ತಾನೋ ಅಂತ ನನಗೆ ಭಯ ಆಗ್ತಿದೆ ಅಂತಾನೆ. ನೀವೇನು ಹೆದರಬೇಡಿ ಅಣ್ಣ, ಇನ್ನು ಎರಡು ದಿನ ಭಾರ್ಗವಿ ಅಕ್ಕ ವಿಕ್ಕಿನ ಜೈಲಿಗೆ ಕಳಿಸ್ತಾರೆ ಅಂತಾಳೆ ಸಂಧ್ಯಾ. ಆದರೂ ನನಗ್ಯಾಕೋ ನಂಬಿಕೆನೇ ಬರ್ತಿಲ್ಲ. ಅದು ಸರಿ, ನಾನು ಸಾಕ್ಷಿ ಹೇಳೋಕೆ ರೆಡಿ ಇದ್ದರೂ ನೀವ್ಯಾಕೆ ನನ್ನ ಕೋರ್ಟಿಗೆ ಕರೆಸಲಿಲ್ಲ ಅಂತಾನೆ ಜೀವನ್. ಆ ವಿಕ್ಕಿ ನ್ಯಾಯದೇವತೆ ಕಣ್ಣಿಗೆ ಪಟ್ಟಿ ಕಟ್ಟಿರೋದ್ರಿಂದ ಕಾನೂನಿಗೂ ಕಣ್ಣಿಲ್ಲ ಅಂದ್ಕೊಂಡಿದ್ದ. ಅವನಿಗೆ ಭಯ ಅಂದರೆ ಏನು ಅಂತ ತೋರಿಸ್ಬೇಕಿತ್ತು, ಅದಕ್ಕೆ ನಾನು ಸಣ್ಣದಾಗಿ ಒಂದು ಶಾಕ್ ಟ್ರೀಟ್ಮೆಂಟ್ ಕೊಟ್ಟೆ, ಅದಕ್ಕೆ ಹೆದರಿ ಅವನಾಗ ಅವನೇ ಸತ್ಯ ಬಾಯ್ಬಿಟ್ಟ ಅಂತಾಳೆ ಭಾರ್ಗವಿ. ಏನು ವಿಕ್ಕಿ ನಿಜ ಒಪ್ಕೊಂಡ ಅಂತಾನೆ ಜೀವನ್. ಹೌದು, ಅದೆಷ್ಟೇ ಸುಳ್ಳು ಹೇಳ್ತಿದ್ರು ನಮ್ಮ ಸುಪ್ತ ಮನಸ್ಸಿಗೆ ನಿಜ ಏನು ಅಂತ ಗೊತ್ತಿರುತ್ತಲ್ವಾ? ಭಯಪಡಿಸಿದ ತಕ್ಷಣ ಅವನ ಮನಸ್ಸಲ್ಲಿರೋ ಸಂಧ್ಯಾ ಹೆಸರು ಬಾಯಿಂದ ಹೊರಗೆ ಬಂತು ಅಂತಾಳೆ ಭಾರ್ಗವಿ. ಭಾರ್ಗವಿ ಅಕ್ಕ ಸಾಕ್ಷಿ ಇದೆ ಅಂದಾಗ ವಿಕ್ಕಿ ಮುಖ ನೋಡಬೇಕಾಗಿತ್ತು. ಭಾರ್ಗವಿ ಅಕ್ಕ ಅವ್ರು ಹೇಳಿದ ಹಾಗೆ ಕೊನೆಗೂ ನನಗೆ ನ್ಯಾಯ ಕೊಡಿಸಿದ್ರು ಅಂತಾಳೆ ಸಂಧ್ಯಾ. ಆದರೂ ಅಫಿಷಿಯಲ್ ಆಗಿ ಇನ್ನೂ ಎರಡು ದಿನ ಕಾಯಬೇಕು ಸಂಧ್ಯಾ, ಆ ಕೊನೆ ಕ್ಷಣದಲ್ಲಿ ನಿಮ್ಮ ಹೆಲ್ಪ್ ಬೇಕಾಗುತ್ತೆ ಅಂತಾಳೆ ಭಾರ್ಗವಿ. ಹೇಳಿ ನಾನೇನು ಮಾಡಬೇಕು ಅಂತಾನೆ ಜೀವನ್. ಪ್ಲ್ಯಾನ್ ತುಂಬ ಸಿಂಪಲ್ ಆಗಿದೆ. ಆ ಜೆ ಪಿ ಸರ್ ಎರಡು ದಿನದ ಕಾಲಾವಕಾಶ ಕೇಳಿದ್ದಾರೆ. ಆ ಎರಡು ದಿನದಲ್ಲಿ ವಿಷಯನ ಹೇಗೆ ಬೇಕೋ ಹಾಗೆ ತಿರ್ಚಿ ಮೆಡಿಕಲ್ ಸರ್ಟಿಫಿಕೇಟು ಅದು ಇದು ಅಂತ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾರೆ. ಆ ಕೊನೆ ಕ್ಷಣದಲ್ಲಿ ನೀವು ಬಂದು ಸಾಕ್ಷಿ ಹೇಳಬೇಕು. ಆಮೇಲೆ ಆ ವಿಕ್ಕಿ ಗಂಟು ಮೂಟೆ ಸೀದಾ ಜೈಲಿಗೆ ಹೋಗ್ತಾನೆ ಅಂತಾಳೆ ಭಾರ್ಗವಿ. ಸರಿ, ನಾನು ಬರ್ತೀನಿ. ಅಲ್ಲಿವರೆಗೆ ವಿಕ್ಕಿ ಮನೆಯವ್ರ ಕಣ್ಣಿಗೆ ಜೆ ಪಿ ಮನೆಯವ್ರ ಕಣ್ಣಿಗೆ ಕಾಣಿಸ್ಕೊಳ್ಳದೆ ಇರಬೇಕು ಅಲ್ವಾ ಅಂತ ಜೀವನ್ ಹೇಳುವಾಗ ಅರ್ಜುನ್ ಬರ್ತಾನೆ. ಅವನ್ನ ನೋಡಿ ಜೀವನ್ ಶಾಕ್ ಆಗ್ತಾನೆ. ಭಾರ್ಗವಿ ಅವನ್ನೇ ನೋಡ್ತಾಳೆ. ಈಚೆ ಪೂರ್ಣಿಮಾ ಮನೆಗೆ ಬ್ರೋಕರ್ ರಾಮಣ್ಣ ಬರ್ತಾರೆ. ಬನ್ನಿ ಕೂತ್ಕೊಳ್ಳಿ ಅಂತಾರೆ ಪೂರ್ಣಿಮಾ. ಬಂಗಾರದಂಥ ಜಾತಕ ಬಂದಿದೆ, ಹುಡುಗನ ಜಾತಕ ಯಾರಿಗೂ ತೋರಿಸದೆ ನೇರವಾಗಿ ನಿಮ್ಮ ಮನೆಗೆ ಬಂದಿದ್ದೀನಿ ನೋಡಿ ಅಂತಾರೆ ರಾಮಣ್ಣ. ಇರಲಿ ರಾಮಣ್ಣ, ನಾವೀಗ ಅಂತಾರೆ ಪೂರ್ಣಿಮಾ. ಇರಿ ಫೋಟೋ ತೋರಿಸ್ತೀನಿ ಅಂತ ಮೊಬೈಲ್ ತೆಗಿತಾರೆ ರಾಮಣ್ಣ. ಫೋಟೋ ತೋರಿಸೋದೇನು ಬೇಡ ಬಿಡಿ, ನಾವು ಈ ಮದುವೆ ವಿಷಯನ ಸದ್ಯಕ್ಕೆ ಕೈ ಬಿಟ್ಟಿದ್ದೀವಿ ಅಂತಾರೆ ಪೂರ್ಣಿಮಾ. ನೀವೇನು ಯೋಚನೆ ಮಾಡಬೇಡಿ, ವರದಕ್ಷಿಣೆ ಕೇಳೋದಿಲ್ಲ ಅಂತಾರೆ ರಾಮಣ್ಣ. ನಾವೀಗ ಮದುವೆ ಮಾಡ್ತಾ ಇಲ್ಲ ಅಂತಾರೆ ಪೂರ್ಣಿಮಾ. ನೀವೇನು ಯೋಚನೆ ಮಾಡಬೇಡಿ, ಅವ್ರು ಮದುವೆ ಮಾಡ್ಕೊಂಡು ಕರ್ಕೊಂಡು ಹೊರಟೋಗ್ತಾರೆ ಅಂತಾರೆ ರಾಮಣ್ಣ. ಆಗ ರವೀಂದ್ರ ಮನೆ ಒಳಗೆ ಬರ್ತಾರೆ. ಸ್ವಾಮಿ, ಪೂರ್ಣಿ ಬೇಡ ಅಂತ ಇದ್ದಾಳೆ ತಾನೆ, ಯಾವ ಸಂಬಂಧನೂ ತರೋಕೆ ಹೋಗಬೇಡಿ, ಭಾರ್ಗವಿಗೆ ಈಗಲೇ ಬೇಡ ಅಂದಿದ್ದಾಳೆ, ಸ್ವಲ್ಪ ಸಮಯ ಬೇಕು ಅಂದಿದ್ದಾಳೆ, ನಾವು ಈಗಲೇ ಮದುವೆ ಮಾಡ್ತಿಲ್ಲ ಅಂತಾರೆ ರವಿ. ಒಳ್ಳೆ ಸಂಬಂಧ ಬಂದಾಗ ಬೇಡ ಅನ್ನೋದು ಯಾಕೆ ಅಂತಾರೆ ರವಿ ರಾಮಣ್ಣ. ಅಲ್ರಿ, ಅವಳು ನಮ್ಮ ಮಗಳ ನಿಮ್ಮ ಮಗಳ, ಯಾಕೆ ಇಷ್ಟೊಂದು ಬಲವಂತ ಮಾಡ್ತಿದ್ದೀರಾ ಅಂತಾರೆ ರವಿ. ಈಗಲಿನ ಹುಡುಗೀರು ಮನೇಲಿ ತೋರಿಸಿದ ಸಂಬಂಧ ಬೇಡ ಅಂತ ಹೊರಗಡೆ ಯಾರ್ದೋ ಜೊತೆ ಓಡಾಡ್ತಿರ್ತಾರೆ, ಕೊನೆಗೆ ಅಪ್ಪ ಅಮ್ಮಂಗೆ ಟೋಪಿ ಹಾಕಿ ಯಾರ ಜೊತೆನೂ ಓಡಿ ಹೋಗ್ಬಿಡ್ತಾರೆ. ನೀವು ಅಷ್ಟೇ ಭಾರ್ಗವಿನ ಜಾಸ್ತಿ ನಂಬೋಕೆ ಹೋಗಬೇಡಿ ಅಂತ ಬ್ರೋಕರ್ ಅಂದಾಗ ನಾಲ್ಗೆ ಬಿಗಿ ಹಿಡಿದು ಮಾತಾಡಿ, ಅವಳು ಹೇಗೆ ಅಂತ ನಿಮ್ಮಿಂದ ನಾನು ತಿಳ್ಕೊಬೇಕಾಗಿಲ್ಲ, ಅವಳಿಗೆ ಯಾರಾದರೂ ಇಷ್ಟ ಆದರೆ ನಮಗೆ ಬಂದು ಹೇಳ್ತಾಳೆ ಅಂತಾರೆ ರವಿ. ಆ ಗಂಡು ಬೀರಿನ ಯಾರು ಮದುವೆ ಆಗ್ತಾರೋ ನಾನು ನೋಡ್ತೀನಿ ಅಂತ ರಾಮಣ್ಣ ಹೋಗ್ತಾರೆ. ಈಚೆ ಜೀವನ್ ಅರ್ಜುನ ನೋಡಿ ಇವನು ಜೆ ಪಿ ಪಾಟೀಲ್ ಅಂತ ಹೇಳುವಾಗ ಸಂಧ್ಯಾ ತಡೆದು, ಅಲ್ಲ ಅಣ್ಣ, ಇವರು ಜೆ ಪಿ ಪಾಟೀಲ್ ಕಡೆಯವರಲ್ಲ, ನಮ್ಮ ಕಡೆಯವರು ಅಂತಾಳೆ. ಜೀವನ್, ನೀವು ಗಾಬರಿ ಆಗೋ ಅವಶ್ಯಕತೆ ಇಲ್ಲ, ಅವ್ರು ನನ್ನ ಫ್ರೆಂಡ್ ಅರ್ಜುನ್ ಅಂತ ಅಂತಾಳೆ ಭಾರ್ಗವಿ. ಆಗ ಅರ್ಜುನ್ ಜೀವನ್ಗೆ ಸುಮ್ಮನಿರು ಅಂತ ಸನ್ನೆ ಮಾಡ್ತಾನೆ. ಈ ಕೇಸ್ ಇಷ್ಟು ಮುಂದುವರಿಯೋಕ್ಕೆ ಅವ್ರ ಪಾತ್ರನೂ ಇದೆ. ಸಂಧ್ಯಾಗೆ ನ್ಯಾಯ ಸಿಗಬೇಕು ಅಂತ, ಈ ಕೇಸಿಗೆ ನ್ಯಾಯ ಸಿಗಬೇಕು ಅಂತ ನಮಗೆ ತುಂಬಾ ಸಹಾಯ ಮಾಡಿದ್ದಾರೆ ಅಂತಾಳೆ ಭಾರ್ಗವಿ. ಆಗ ಅರ್ಜುನ್ ಜೀವನ್ಗೆ ಶೇಕ್ ಹ್ಯಾಂಡ್ ಮಾಡಿ, ಹಲೋ ಜೀವನ್, ನೀವು ಸಂಧ್ಯಾ ಪರವಾಗಿ ಸಾಕ್ಷಿ ಹೇಳೋಕೆ ಒಪ್ಕೊಂಡ್ರಲ್ಲ, ತುಂಬ ಖುಷಿ ಆಯಿತು ಅಂತಾನೆ. ಪಾರ್ಥ, ನನಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, if you don't mind ನನ್ನ ಕೋರ್ಟ್ವರೆಗೂ ಡ್ರಾಪ್ ಮಾಡ್ತೀರಾ ಅಂತಾಳೆ ಭಾರ್ಗವಿ. ಶ್ಯೂರ್ ಅಂತಾನೆ ಅರ್ಜುನ್. ಸಂಧ್ಯಾ, ನೀನು ಮನೆಗೆ ಹೋಗು, ಜೀವನ್ ನೀವು ಹುಷಾರಾಗಿರಿ ಅಂತ ಭಾರ್ಗವಿ ಅರ್ಜುನ್ ಜೊತೆ ಹೋಗ್ತಾಳೆ.
ಆಗ ಸಂಧ್ಯಾ ಜೀವನ್ ಹತ್ರ, ಅವರು ಜೆ ಪಿ ಸರ್ ಮಗನೇ ಅಣ್ಣ, ಆದರೆ ಈ ವಿಷಯದಲ್ಲಿ ಅವರು ಭಾರ್ಗವಿ ಅಕ್ಕಂಗೆ ಸಪೋರ್ಟ್ ಮಾಡ್ತಿದ್ದಾರೆ, ಆದರೆ ಈ ವಿಷಯ ಅವ್ರ ಮನೆಯವರು ಯಾರಿಗೂ ಗೊತ್ತಿಲ್ಲ ಅಂತಾಳೆ ಸಂಧ್ಯಾ. ಅದೇ ಅಂದ್ಕೊಂಡೆ, ಒಂದು ಸಲ ಅವರನ್ನು ನೋಡಿ ಶಾಕ್ ಆಯಿತು ಅಂತಾನೆ ಜೀವನ್. ಅವ್ರು ಯಾರ ಹತ್ರನೂ ಏನು ಹೇಳಲ್ಲ, ನೀವು ಹೆದರ್ಕೋಬೇಡಿ, ನಾನು ಬರ್ತೀನಿ ಅಂತ ಸಂಧ್ಯಾ ಹೋಗ್ತಾಳೆ. ಅರ್ಜುನ್ ವಾಪಸ್ ತಿರುಗಿ ಜೀವನ್ನ ನೋಡ್ತಾ, ಜೀವನ್ ನಿಮ್ಗೊಂದು ವಿಷಯ ಹೇಳೋದನ್ನು ಮರ್ತೆ ಅಂತ ಜೀವನ್ ಹತ್ರ ಬರ್ತಾನೆ. ಈಚೆ ವಿಕ್ಕಿ ಫ್ರೆಂಡ್ಸ್ ಜೀವನ್ಗೆ ಕಾಲ್ ಮಾಡ್ತಾ ಇರ್ತಾರೆ. ವಿಕ್ಕಿ ಬಂದು, ಎಲ್ಲಿ ಹೋದ ಇವನು, ಇಷ್ಟು ದಿನ ಆದರೂ ಸಿಕ್ಕಿಲ್ಲ ಅಂದರೆ ಎಲ್ಲೋ ಬಚ್ಚಿಟ್ಕೊಂಡಿರ್ತಾನೆ, ಅವನ ಮನೆ ಹತ್ರ ವಿಚಾರಿಸ್ದ ಅಂತಾನೆ. ಹೌದು ಮಗ, ಮನೆಯಲ್ಲಿ ಯಾರೂ ಇಲ್ಲ, ಬೀಗ ಹಾಕಿದೆ ಅಂತಾನೆ ಫ್ರೆಂಡ್. ಅಂದರೆ ಇಡೀ ಫ್ಯಾಮಿಲಿ ಊರಿಂದ ಎತ್ತಂಗಡಿ ಆದ್ರ? ಇಲ್ಲ, ಯಾಕೋ ಸರಿ ಇಲ್ಲ, ಈ ಜೀವನ್ ನಮ್ಮೆಲ್ಲರ ಜೀವನದ ಜೊತೆ ಆಟ ಇಡ್ ಆಡ್ತಾ ಇದ್ದಾನೆ, ಅವನೇನಾದರೂ ಭಾರ್ಗವಿನ ಕಡೆ ಹೋದ್ನಾ ಅಂತಾನೆ ವಿಕ್ಕಿ. ಹಾಗಿದ್ದಿದ್ರೆ ಅವನು ಕೋರ್ಟ್ಗೆ ಬರಬೇಕಿತ್ತಲ್ಲ, ಜೀವನ್ ಹಾಗೆ ಮಾಡಿರೋಕ್ಕೆ ಸಾಧ್ಯನೇ ಇಲ್ಲ ಅಂತಾನೆ ಫ್ರೆಂಡ್. ಇದು ಲಾಸ್ಟ್ ಹಿಯರಿಂಗ್, ಇವನೇನಾದರೂ ಬಂದರೆ ನಾನು ನೇರವಾಗಿ ಜೈಲಿಗೆ ಹೋಗಬೇಕಾಗುತ್ತೆ, ಇವನಿಂದಾಗಿ ನಾನು ಜೈಲಿಗೆ ಹೋಗಬೇಕಾ? ಇನ್ನು ಎರಡು ದಿನದಲ್ಲಿ ನನ್ನ ಲೈಫ್ನ ನಾನು ಉಳಿಸ್ಕೋಬೇಕು. ಆ ಕೆಲಸದವಳನ್ನು ಕೆಣ್ಕಿದ್ದಕ್ಕೆ ಇಡೀ ಜೀವನ ಜೈಲಲ್ಲಿ ಇರಬೇಕಾ? ನೆವರ್. ಇಂಥ ಟೈಮಲ್ಲಿ ಯಾರನ್ನು ನಂಬಿ ಗುಂಡಿಗೆ ಬಿಡೋಕ್ಕಾಗಲ್ಲ. ಪಾಪ ರಿತು ನನ್ನ ಸೇವ್ ಮಾಡ್ತಿದ್ದಾಳೆ, ನಿನ್ನೆ ಮದುವೆ ಆಗ್ತೀನಿ ಅಂತಿದ್ದಾಳೆ. ಈ ಕೇಸಿಂದ ನಾನು ಜೈಲಿಗೆ ಹೋದರೆ ನನ್ನ ರೀತು ಮದುವೆ ನಿಂತು ಹೋಗುತ್ತೆ. ಹಾಗೇನಾದರೂ ಆದರೆ ಆ ಜೀವನ್ ಜೀವಂತ ಬಿಡೋ ಮಾತೇ ಇಲ್ಲ. ಜೀವನ್ ಎಲ್ಲೋ ಇದೆಯಾ ಅಂತ ವಿಕ್ಕಿ ಕೂಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.